ಒಂದು ಬೆಳೆಯ ಮೇಲೆ ಡಿಪೆಂಡ್ ಆಗದೆ ಮಿಶ್ರ ಬೆಳೆಗಳನ್ನು ಬೆಳೆಯೋದು ತುಂಬ ಒಳ್ಳೆಯದು. ಕೃಷಿಯಲ್ಲಿ ಸಾಕಷ್ಟು ಅವಕಾಶಗಳು ಯುವಜನತೆಗಿದೆ ಇವತ್ತು. ಇಂದಿನ ದಿನಗಳಲ್ಲಿ ಅಡಿಕೆ ಒಂದೇ ತನ್ನ ಪ್ರಾಬಲ್ಯವನ್ನು ಇಟ್ಕೊಂಡಿದೆ. ಗೇರು ಕಡಿಮೆ ಆಗಿದೆ, ತೆಂಗಿನ ಬೆಳೆಯು ಕೂಡ ವಿಸ್ತೀರ್ಣ ಕಮ್ಮಿ ಆಗ್ತಾ ಇದೆ, ರಬ್ಬರ್ ವಿಸ್ತೀರ್ಣ ಕೂಡ ಕಡಿಮೆ ಆಗ್ತಾ ಇದೆ. ಕೃಷಿಯೂ ಕೂಡ ಒಂದು ಒಳ್ಳೆಯ ವಲಯ. ಕೃಷಿಯನ್ನು ನಾವು ಬಿಟ್ಟು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು IT ಕಂಪನಿಗಳಲ್ಲಿ, ಹೊರಗಡೆ ಕಾರ್ಪೊರೇಟ್ ಕಂಪನಿಗಳಲ್ಲಿ ಇದ್ದಂಥವರು ಇಲ್ಲಿ ಬಂದು ಈಗ ಕೃಷಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಅವರು ಅಲ್ಲಿ ಕೆಲವು ಜನ ಅಲ್ಲಿಯ ಜಾಬನ್ನು ಜೊತೆಗೆ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಕಾರ್ಕಳದಲ್ಲೇ ನಾವು ತುಂಬ ಜನ ಆ ಥರದವ್ರನ್ನ ಕಂಡು ಬರ್ತೇವೆ. ಹಣ್ಣಿನ ಬೆಳೆಗಳು ತುಂಬ ಇವತ್ತು ಪ್ರಚಲಿತದಲ್ಲಿ ಬರ್ತಾ ಇದೆ. ಕಾರ್ಕಳದಲ್ಲಿ ಆ ನಿಟ್ಟಿನಲ್ಲಿ ನೋಡಿದರೆ ರಾಂಬೂಟಾನ್ ತುಂಬ ದೊಡ್ಡ ಮಟ್ಟದಲ್ಲಿ ಇವತ್ತು ಬರ್ತಾ ಇದೆ. ಮ್ಯಾಂಗೋಸ್ಟೀನ್ ಬರ್ತದೆ, ಡ್ರ್ಯಾಗನ್ ಫ್ರೂಟನ್ನು ಬೆಳೀತಾ ಇದ್ದಾರೆ.
ನಮ್ಮ ಜೊತೆ ಕಾರ್ಕಳದ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾಗಿರುವಂಥ ಶ್ರೀನಿವಾಸ್ ಬಿಬಿ ಅವರಿದ್ದಾರೆ. ಹಾಗಾದ್ರೆ ಬನ್ನಿ ಅವರಲ್ಲಿ ಮಾತಾಡಿಸ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲನೇ ಕ್ವೆಶನ್ ನಿಮ್ಮಲ್ಲಿ, ಕಾರ್ಕಳದ ತೋಟಗಾರಿಕಾ ವಿಸ್ತೀರ್ಣ ಯಾವ ರೀತಿಯಾಗಿದೆ ಸರ್?
ತಮಗೆ ಗೊತ್ತಿರುವಂತೆ ಕರಾವಳಿ ಜಿಲ್ಲೆಗಳು ತೋಟಗಾರಿಕೆ ಬೆಳೆಗಳಿಗಾಗಿ ಪ್ರಮುಖವಾಗಿ ಹೊಂದಿರುವಂಥವು. ಅದೇ ರೀತಿ ಕಾರ್ಕಳದಲ್ಲೂ ಕೂಡ ತೋಟಗಾರಿಕೆ ಬೆಳೆಗಳು ಪ್ರಮುಖ ಒಂದು ವಿಸ್ತೀರ್ಣವನ್ನು ಹೊಂದಿದೆ. ಕಾರ್ಕಳದ ಒಟ್ಟು ವಿಸ್ತೀರ್ಣ ಸುಮಾರು 1,07,000 ಹೆಕ್ಟೇರಷ್ಟಿದೆ. ಇದರಲ್ಲಿ ಅರಣ್ಯ ಭೂಮಿ ಇದೆ, ಜೊತೆಗೆ ಸಾಗುವಳಿ ಮಾಡುವಂಥ ಭೂಮಿ ಸುಮಾರು 22,200 ಹೆಕ್ಟೇರಷ್ಟಿದೆ. ಇದರಲ್ಲಿ ಸುಮಾರು 70% ತೋಟಗಾರಿಕೆ ಬೆಳೆಗಳಿದೆ. 19,600 ಹೆಕ್ಟೇರಷ್ಟು ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ತೋಟಗಾರಿಕೆ ಬೆಳೆಗಳಲ್ಲಿ ಪ್ರಮುಖವಾಗಿ ನಮ್ಮ ತೋಟದ ಬೆಳೆಗಳು ಏನಿದ್ದಾವೆ, ಪ್ಲಾಂಟೇಷನ್ ಕ್ರಾಪ್ಸ್ ಅಂತ ಏನಂತ ಹೇಳ್ತೇವೆ, ಅವುಗಳು ಪ್ರಮುಖ ಒಂದು ವಿಸ್ತೀರ್ಣವನ್ನು ಹೊಂದಿದ್ದಾವೆ. ಅವುಗಳು ಸುಮಾರು 18,800 ಹೆಕ್ಟೇರ್ ಪ್ರದೇಶದಲ್ಲಿ ತೋಟದ ಬೆಳೆಗಳನ್ನೇ ಬೆಳೀತಾ ಇದ್ದಾರೆ ರೈತರು. ಇದರಲ್ಲಿ ಅಡಿಕೆ ಪ್ರಥಮ ಒಂದು ವಿಸ್ತೀರ್ಣವನ್ನು ಹೊಂದಿದೆ. ಸುಮಾರು 8,900 ಹೆಕ್ಟೇರಷ್ಟು ಅಡಿಕೆ ಬೆಳೆ ಆವರಿಸಿಕೊಂಡಿದೆ. ಉಳಿದಂತೆ ತೆಂಗು ಸುಮಾರು 6,600 ಹೆಕ್ಟೇರ್ನಲ್ಲಿದೆ. ಇನ್ನು ಕಾಳುಮೆಣಸು, ಗೇರು, ಕೋಕೋ ಇವುಗಳು ಸಾಮಾನ್ಯ ಮಟ್ಟಿನ ಪ್ರದೇಶವನ್ನು ಹೊಂದಿಕೊಂಡು ತೋಟಗಾರಿಕೆಯಲ್ಲಿ ಕಾರ್ಕಳವನ್ನು ದೊಡ್ಡ ಮಟ್ಟದಲ್ಲಿ ಆವರಿಸಿಕೊಂಡಿದೆ.
ಸರ್, ಇನ್ನೊಂದು ಕ್ವೆಶನ್ ಏನಂತ ಹೇಳಿದ್ರೆ, ತೋಟಗಾರಿಕಾ ಇಲಾಖೆಯಿಂದ ಕೃಷಿಕರಿಗೆ ಯಾವ ರೀತಿಯಾದ ಸವಲತ್ತುಗಳೆಲ್ಲ ಸಿಗ್ತಾ ಇದೆ ಸರ್?
ತೋಟಗಾರಿಕೆ ಇಲಾಖೆ ವತಿಯಿಂದ ಅನೇಕ ಯೋಜನೆಗಳು, ರೈತಪರ ಯೋಜನೆಗಳು ಜಾರಿಯಲ್ಲಿದ್ದಾವೆ. ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ಕೇಂದ್ರ ಸರ್ಕಾರದ ಯೋಜನೆಗಳನ್ನು, ರಾಜ್ಯ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇರ್ತೇವೆ. ಇದರಲ್ಲಿ ರೈತರಿಗೆ ತೋಟಗಾರಿಕೆ ಒಂದು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಬೇಕಾಗುವಂಥ ಎಲ್ಲ ಹಂತದಲ್ಲೂ ಸಹಾಯಧನಗಳು ಲಭ್ಯ ಇರ್ತವೆ. ತೋಟವನ್ನು ಪ್ರಾರಂಭ ಮಾಡಬೇಕಾದ್ರೆ, ಕೊನೆಗೆ ತೋಟದ ಉತ್ಪನ್ನಗಳನ್ನು ಸಂಸ್ಕರಣೆ ಮಾಡಬೇಕಾದ್ರೆ ಏನು ಆ ಹಂತದವರೆಗಿನ ಎಲ್ಲ ಕೆಲಸಗಳಿಗೂ ಕೂಡ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ಇರ್ತದೆ. ಪ್ರಮುಖವಾಗಿ ನರ್ಸರಿ ಸ್ಥಾಪನೆಗೆ ಸಹಾಯಧನವಿರ್ತದೆ. ಸಸ್ಯಾಗಾರಗಳು, ತೋಟಗಾರಿಕೆ ಬೆಳೆಗಳಿಗೆ ಪ್ರಮುಖವಾದಂತಹದ್ದು ಸಸ್ಯಾಗಾರಗಳು. ಒಳ್ಳೆಯ ಗುಣಮಟ್ಟದ ಕಸಿ ಸಸ್ಯಗಳು ಲಭ್ಯ ಇರಬೇಕು. ಅವುಗಳನ್ನು ರೈತರು ಪಡೆದುಕೊಂಡು ತೋಟಗಾರಿಕೆಯ ವಿಸ್ತೀರ್ಣವನ್ನು ಮಾಡಿಕೊಳ್ಬೇಕಾಗತ್ತೆ. ಇದಕ್ಕೆ ಸಸ್ಯಾಗಾರಗಳ ಸ್ಥಾಪನೆಗೆ ಇಲಾಖೆ ಸಹಾಯಧನವನ್ನು ಕೊಡುತ್ತೆ. ಕನಿಷ್ಠ 2.5 ಎಕರೆ ಜಮೀನಿರುವಂಥವರು ಸಸ್ಯಾಗಾರಗಳನ್ನು ತಮ್ಮ ಹಂತದಲ್ಲಿ ಸ್ಥಾಪನೆ ಮಾಡ್ಕೋಬೋದು. ಇದಕ್ಕೆ ಇಲಾಖೆಯಿಂದ ಸುಮಾರು 7.5 ಲಕ್ಷದವರೆಗೆ 50% ಸಹಾಯಧನದಲ್ಲಿ ಸಹಾಯಧನ ಲಭ್ಯ ಇದೆ. ಇನ್ನು ಹೊಸ ತೋಟಗಳನ್ನು ಮಾಡಿಕೊಳ್ಳೋದಿದ್ದರೆ ಇಲಾಖೆಯಿಂದ ಸಹಾಯಧನ ಸಿಗುತ್ತೆ. ಗೇರು, ಕಾಳುಮೆಣಸು, ರಾಂಬೂಟಾನ್, ಕೋಕೋ, ಅನಾನಸ್ಸು, ಬಾಳೆ ಇರ್ಬೋದು, ಹಲಸು, ಡ್ರ್ಯಾಗನ್ ಫ್ರೂಟ್, ಈ ರೀತಿಯ ಬೇರೆ ಬೇರೆ ಹೊಸ ತೋಟಗಳನ್ನು ರಚನೆ ಮಾಡಿಕೊಳ್ಳೋದಿದ್ದರೆ ಇಲಾಖೆ ಅದಕ್ಕೆ ಅನುಕ್ರಮವಾಗಿ ಸಹಾಯಧನವನ್ನು ಕೊಡುತ್ತೆ. ಇನ್ನು ಯಾಂತ್ರೀಕರಣ ಯೋಜನೆ ಇದೆ. ತೋಟಗಾರರಿಗೆ ಬೇಕಾಗುವಂಥ ಬೇರೆ ಬೇರೆ ಯಂತ್ರಗಳು, ಮದ್ದು ಸಿಂಪರಣೆ ಯಂತ್ರ ಇರ್ಬೋದು, ಕಳೆ ಕೊಚ್ಚುವ ಮಿಷಿನ್ ಇರ್ಬೋದು, ಅಡಿಕೆ ಸುಲಿಯುವ ಮಿಷಿನ್ ಇರ್ಬೋದು, ಮರ ಹತ್ತುವ ಏಣಿಗಳಿರ್ಬೋದು, ದೋಟಿಗಳಿರ್ಬೋದು, ಈ ರೀತಿ ಅನೇಕ ಯಂತ್ರಗಳನ್ನು ರೈತರು ಖರೀದಿ ಮಾಡಿದಲ್ಲಿ ಅದಕ್ಕೆ ಇಲಾಖೆ ಸಹಾಯಧನವನ್ನು, ಇಲಾಖೆಯ ಅನುಮೋದಿತ ಕಂಪನಿಗಳ ಯಂತ್ರಗಳನ್ನು ಖರೀದಿ ಮಾಡಿದಾಗ ಅದಕ್ಕೆ ಸಹಾಯಧನವನ್ನು ಕೊಡಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ತೋಟಗಾರಿಕೆ ಬೆಳೆಗಳಿಗೆ ಬರುವಂಥ ರೋಗ ಮತ್ತು ಕೀಟಗಳು, ಇವುಗಳ ಒಂದು ನಿಯಂತ್ರಣಕ್ಕಾಗಿ ರೈತರು ಖರೀದಿಸಿರುವಂಥ ಔಷಧಿಗಳಿಗೆ ಸಹಾಯಧನವನ್ನು ಕೊಡಲಿಕ್ಕೆ ಇಲಾಖೆಯಲ್ಲಿ ಅವಕಾಶ ಇರುತ್ತೆ. ಪ್ರಮುಖವಾಗಿ ತೋಟಗಾರಿಕೆ ಬೆಳೆಗಳಿಗೆ ಹೆಚ್ಚು ನೀರಾವರಿಯನ್ನು ಬಯಸುವಂಥ ಬೆಳೆಗಳು, ಇದಕ್ಕೆ ಹನಿ ನೀರಾವರಿ ಅಥವಾ ತುಂತುರು ನೀರಾವರಿ ಸ್ಪ್ರಿಂಕ್ಲರನ್ನು ಅಳವಡಿಸಿಕೊಳ್ಳಲಿಕ್ಕೆ ಇಲಾಖೆಯ ಸಹಾಯಧನವನ್ನು ಕೊಡುತ್ತೆ. ಇಲಾಖೆಯ ಅನುಮೋದಿತ ಕಂಪನಿಗಳ ಮೂಲಕ ರೈತರು ತಮ್ಮ ತೋಟಗಳಿಗೆ ಹನಿ ನೀರಾವರಿ ಅಥವಾ ತುಂತುರು ನೀರಾವರಿಯನ್ನು ಅಳವಡಿಸಿಕೊಂಡಾಗ 90% ಸಹಾಯಧನವನ್ನು ಕೊಡಲಿಕ್ಕೆ ಇಲಾಖೆಯಲ್ಲಿ ಅವಕಾಶ ಇದೆ. ಕೃಷಿ ಹೊಂಡಗಳ ನಿರ್ಮಾಣಗಳನ್ನು ಮಾಡಿಕೊಳ್ಳೋದು, ನೀರಿನ ಮಳೆಗಾಲದಲ್ಲಿ ಬೀಳುವಂಥ ಮಳೆಯನ್ನು ಕೃಷಿ ಹೊಂಡಗಳಲ್ಲಿ ಸಂಗ್ರಹಣೆ ಮಾಡಿ ಅದನ್ನು ಬೇಸಿಗೆ ಕಾಲದಲ್ಲಿ ಆ ನೀರನ್ನು ಉಪಯೋಗಿಸ್ಕೊಳ್ಳೋ ಬಗ್ಗೆ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಇಲಾಖೆ ಸಹಾಯಧನವನ್ನು ಕೊಡುತ್ತೆ. ಕೃಷಿ ಹೊಂಡಗಳು ಕನಿಷ್ಠ 66 ಅಡಿ, 66 ಅಡಿ ಹಾಗೆ 10 ಅಡಿ ಆಳದ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಇಲಾಖೆ ಸಹಾಯಧನವನ್ನು ಕೊಡ್ತಾ ಇದೆ. ಜೊತೆಗೆ ದೊಡ್ಡ ಮಟ್ಟದ ಕೃಷಿ ಹೊಂಡಗಳನ್ನು ನಿರ್ಮಾಣಕ್ಕೆ ಆಸಕ್ತಿ ಇರುವಂಥ ರೈತರಿಗೂ ಕೂಡ ಈ ಸಹಾಯಧನ, ದೊಡ್ಡ ಮಟ್ಟದ ಸಹಾಯಧನ ಕೊಡಲಿಕ್ಕೆ ಅವಕಾಶ ಇದೆ. ಇನ್ನು ತೋಟಗಾರಿಕೆ ಬೆಳೆಗಳನ್ನು ಅವರು ಸಂಸ್ಕರಣೆ ಮಾಡುವಂಥ ಲೆಕ್ಕದಲ್ಲಿ ಪ್ಯಾಕ್ ಹೌಸ್ಗಳನ್ನು ಮಾಡಿಕೊಂಡ್ರೆ, ತಮ್ಮ ತೋಟಗಾರಿಕೆ ಬೆಳೆಗಳನ್ನು ತಂದುಬಿಟ್ಟು ಪ್ರಾಥಮಿಕ ಹಂತದಲ್ಲಿ ಅವುಗಳನ್ನು ಸಂಗ್ರಹಣೆ ಮಾಡೋದು, ಸಂಸ್ಕರಣೆ ಮಾಡುವುದು ಅಥವಾ ವಿಂಗಡಣೆ ಮಾಡುವುದಕ್ಕೋಸ್ಕರ ಪ್ಯಾಕ್ ಹೌಸ್ಗಳನ್ನು ನಿರ್ಮಾಣಕ್ಕೋಸ್ಕರ ಇಲಾಖೆ ಸಹಾಯಧನವನ್ನು ಕೊಡುತ್ತೆ. ಸಂಸ್ಕರಣಾ ಘಟಕಗಳ ನಿರ್ಮಾಣಕ್ಕೂ ಕೂಡ ಇಲಾಖೆ ಸಹಾಯಧನವನ್ನು ಕೊಡುತ್ತೆ. ಬೇರೆ ಬೇರೆ ತೋಟಗಾರಿಕೆ ಬೆಳೆಗಳು ಸಂಸ್ಕರಣೆ ಮಾಡಿ ಅದನ್ನು ವ್ಯಾಲ್ಯೂ ಎಡಿಷನ್, ಮೌಲ್ಯವರ್ಧನೆ ಮಾಡುವಂಥ ಒಂದು ಮೌಲ್ಯವರ್ಧನೆ ಮಾಡುವಂಥ ಒಂದು ಅಂಶಕ್ಕೂ ಕೂಡ ಇಲಾಖೆ ಸಹಾಯಧನವನ್ನು ಕೊಡುತ್ತೆ. ಇದಕ್ಕೆ ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಡಿ 40% ಸಹಾಯಧನ ಲಭ್ಯ ಇದೆ. ಅದೇ ರೀತಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ 25% ಸಹಾಯಧನ ಇದರಲ್ಲಿ ಲಭ್ಯ ಇದೆ. ಜೇನು ಕೃಷಿಗೆ ಇಲಾಖೆ ಸಹಾಯಧನವನ್ನು ಕೊಡ್ತಾ ಇದೆ. ಜೇನು ಕೃಷಿ ಇವತ್ತು ತುಂಬ ಜೇನುಗಳು ಇವತ್ತು ಕಣ್ಮರೆ ಆಗ್ತಾ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ತೋಟಗಾರಿಕೆ ರೈತರು ತಮ್ಮ ತೋಟಗಳಲ್ಲಿ ಜೇನು ಕೃಷಿಯನ್ನು ಮಾಡಿಕೊಳ್ಳಲಿಕ್ಕೆ ಇಲಾಖೆ ಸಹಾಯಧನವನ್ನು ಕೊಡ್ತಾ ಇದೆ. ಜೇನು ಕೃಷಿ ಕುರಿತಂತೆ 2 ದಿನದ ತರಬೇತಿಯನ್ನು ಕೊಟ್ಟು ಜೇನು ಕೃಷಿಕರಿಗೆ, ಆಸಕ್ತ ಜೇನು ಕೃಷಿಕರಿಗೆ ಜೇನು ಕುಟುಂಬ ಸಹಿತ ಪೆಟ್ಟಿಗೆಗಳನ್ನು ಸಹಾಯಧನದಲ್ಲಿ ಇಲಾಖೆ ಕೊಡಲಿಕ್ಕೆ ಅವಕಾಶ ಇದೆ ಇಲಾಖೆಯಿಂದ. ಇನ್ನು ರೈತರಿಗೆ ಬೇಕಾಗುವಂಥ ತರಬೇತಿಗಳು, ಬೇರೆ ಬೇರೆ ಪ್ರವಾಸ ಕಾರ್ಯಕ್ರಮಗಳು, ವಿಚಾರ ಸಂಕಿರಣಗಳು ಇವುಗಳನ್ನು ಇಲಾಖೆ ಆಯೋಜನೆ ಮಾಡ್ತಾ ಇದೆ, ಕಾಲಕಾಲಕ್ಕೆ ಆಯೋಜನೆ ಮಾಡ್ತಾ ಇದೆ. ಪ್ರಮುಖವಾಗಿ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅನುಷ್ಠಾನಗೊಳ್ತಾ ಇದೆ. ಇದರಲ್ಲಿ ಹೊಸ ತೋಟಗಳ ನಿರ್ಮಾಣವನ್ನು ಕೂಡ ಆಗ್ತದೆ. ಜೊತೆಗೆ ಪೌಷ್ಟಿಕ ತೋಟ ನಿರ್ಮಾಣ ಇರ್ಬೋದು, ಈ ರೀತಿಯ ಶಾಲಾ ಕಾಲೇಜುಗಳಲ್ಲಿ ಪೌಷ್ಟಿಕ ತೋಟ, ಕೈತೋಟಗಳ ನಿರ್ಮಾಣ ಇರ್ಬೋದು. ಇದಕ್ಕೆ ಕೂಡ ಉದ್ಯೋಗ ಖಾತ್ರಿ ಯೋಜನೆಯಡಿ ಅರ್ಹರಿರುವಂಥ ಫಲಾನುಭವಿಗಳು ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯ ಬಳಕೆಯನ್ನು ಮಾಡ್ಕೋಬೋದು. ಇದಕ್ಕೆ ಇಲಾಖೆಯ ಮೂಲಕ ಈ ಯೋಜನೆಯನ್ನು ಕೂಡ ಅನುಷ್ಠಾನ ಮಾಡ್ತಾ ಇದ್ದೇವೆ. ಇನ್ನು ಇಲಾಖೆಯಿಂದ ಹವಾಮಾನ ಆಧಾರಿತ ಬೆಳೆ ವಿಮೆ ಜಾರಿಯಲ್ಲಿದೆ. ಇದು ಅಡಿಕೆ ಮತ್ತು ಕಾಳುಮೆಣಸು ಬೆಳೆಗಳಲ್ಲಿ ಹವಾಮಾನ ಆಧಾರಿತ ಬೆಳೆ ವಿಮೆ ಜಾರಿಯಲ್ಲಿದೆ. ಇದಕ್ಕೆ ರೈತರು ಸಾಲವನ್ನು ಪಡೆದಂಥ, ಕೃಷಿ ಸಾಲವನ್ನು ಪಡೆದಂಥ ರೈತರು ಹಾಗೂ ಪಡೆಯದೇ ಇರುವಂಥ ರೈತರು ಕೂಡ ಈ ಒಂದು ಕೃಷಿ ವಿಮೆಯನ್ನು ಮಾಡಿಕೊಳ್ಬೋದು. ಇದು ವರ್ಷಕ್ಕೆ ಒಂದು ಬಾರಿ ಈ ವಿಮೆಯನ್ನು ಕಟ್ಟಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ತೆಂಗಿನ ಮರ ಹತ್ತುವಂಥ ರೈತರ ಕಾರ್ಮಿಕರಿಗೆ ತೆಂಗು ಅಭಿವೃದ್ಧಿ ಮಂಡಳಿಯಿಂದ ವಿಮೆ ಸೌಲಭ್ಯವು ಕೂಡ ಜಾರಿಯಲ್ಲಿದೆ. ಇದನ್ನು ಕೂಡ ಇಲಾಖೆ ಪ್ರೋತ್ಸಾಹಿಸ್ತಾ ಇದೆ. ಈ ಒಂದು ಯೋಜನೆಯನ್ನು ಕೂಡ ಇಲಾಖೆ ಪ್ರೋತ್ಸಾಹ ಮಾಡ್ತಾ ಇದೆ.
ಸರ್, ಇನ್ನೇನು ಅಂತ ಹೇಳಿದ್ರೆ, ಯಾವ ಬೆಳೆ ಬೆಳೆದ್ರೆ ರೈತನಿಗೆ ತುಂಬಾ ಲಾಭದಾಯಕ ಸರ್?
ಇವಿಷ್ಟು. ಒಂದು ಬೆಳೆಯ ಮೇಲೆ ಡಿಪೆಂಡ್ ಆಗದೆ ಮಿಶ್ರ ಬೆಳೆಗಳನ್ನು ಬೆಳೆಯೋದು ತುಂಬ ಒಳ್ಳೆಯದು. ಇವತ್ತು ಜೊತೆಗೆ ಹೊಸ ಬೆಳೆಗಳು ಇವತ್ತು ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲೂ ರೈತರು ಗಮನವನ್ನು ಹರಿಸಬೇಕು. ಮುಖ್ಯವಾಗಿ ಮಿಶ್ರ ಬೆಳೆಗಳ ಪದ್ಧತಿಯ ಬಗ್ಗೆ ಹೋಗುವಂಥದ್ದು ರೈತರ ಒಂದು ಆರ್ಥಿಕ ಸ್ಟೆಬಿಲಿಟಿಗೆ ತುಂಬ ಒಳ್ಳೆಯದಾಗುತ್ತೆ. ಆದ್ದರಿಂದ ಹೆಚ್ಚು ರೈತರುಗಳು ಇವತ್ತು ಕೇವಲ ಅಡಿಕೆಯನ್ನು ಬೆಳೆಯೋದ್ರ ಜೊತೆಗೆ ಅಡಿಕೆಯ ಜೊತೆ ಅದರಲ್ಲಿ ಅಂತರ ಬೆಳೆಗಳಾಗಿ ಕಾಳುಮೆಣಸು ಇರ್ಬೋದು, ಕೋಕೋ ಇರ್ಬೋದು, ಜಾಯಿಕಾಯಿ ಇರ್ಬೋದು, ಅಥವಾ ತೆಂಗನ್ನು ಬೆಳೆದಂಥ ರೈತರು ಅಂತರ ಬೆಳೆಗಳನ್ನು ಬೆಳೆದುಬಿಟ್ಟು ಹೆಚ್ಚು ವಿವಿಧ ತೋಟಗಾರಿಕೆ ಬೆಳೆಗಳನ್ನು, ಒಂದು ಮಿಶ್ರ ಬೆಳೆಗಳನ್ನು ಬೆಳೆಯೋದ್ರಿಂದ, ಮಿಶ್ರ ಬೆಳೆಗಳು ಅಂತರ ಬೆಳೆಗಳನ್ನು ಬೆಳೆಯೋದ್ರಿಂದ ರೈತರಿಗೆ ಇದು ಆರ್ಥಿಕವಾಗಿ ಅವರನ್ನು ಸದೃಢರಾಗಿ ಮಾಡುತ್ತೆ.
ಸರ್, ಇನ್ನೊಂದೇನಂತ ಹೇಳಿದ್ರೆ, ಈಗಿನ ಜನರೇಷನ್ ಅವರೆಲ್ಲರೂ ಕೂಡ ಕಾರ್ಪೊರೇಟ್ ಜಾಬ್ನಂತಹ ಜಾಬ್ಗಳಿಗೆ ಹೋಗ್ತಾರೆ, ಕೃಷಿಯತ್ತ ಬರೋದಿಲ್ಲ ಸರ್. ಯಾವ ಒಂದು ಗಮನ ಸೆಳಿಬೋದು ಸರ್ ಈ ಒಂದು ಕೃಷಿ?
ಕೃಷಿಯಲ್ಲಿ ತೋಟಗಳನ್ನು ಮಾಡುವುದಲ್ಲದೆ ಬೇರೆ ಬೇರೆ ಉದ್ಯಮಗಳನ್ನು ಕೂಡ ಕೃಷಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಇದನ್ನು ಈ ಯುವ ಜನತೆ ಆ ಕಡೆ ಬಂದಾಗ ಖಂಡಿತ ಆ ಒಂದು ನಿಟ್ಟಿನಲ್ಲಿ ಕೃಷಿಯಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯತೆ ಇದೆ. ಉದಾಹರಣೆಗೆ ಬೇರೆ ಬೇರೆ ಉದ್ಯಮಗಳನ್ನು, ಕೃಷಿಗೆ ಪೂರಕವಾದ ಉದ್ಯಮಗಳನ್ನು ಸ್ಥಾಪನೆಯನ್ನು ಖಂಡಿತ ಮಾಡ್ಬೋದು. ಕೃಷಿಗೆ ಬೇಕಾದಂಥ ಪರಿಕರಗಳನ್ನು ಮಾರಾಟ ಮಾಡುವುದು ಅಥವಾ ಉತ್ಪಾದನೆ ಮಾಡುವಂಥದ್ದಿರ್ಬೋದು, ಯಾಂತ್ರಿಕ ಯಂತ್ರಗಳನ್ನು ಉತ್ಪಾದನೆ ಮಾಡುವಂಥದ್ದು, ಅದನ್ನು ಮಾರಾಟ ಮಾಡುವಂಥದ್ದು. ಅದೇ ರೀತಿ ಪರಿಕರಗಳೇನಿದ್ದಾವೆ ಅವಕ್ಕೆ ಬೇಕಾಗುವಂಥ ಕೀಟನಾಶಕಗಳಿರ್ಬೋದು, ರೋಗನಾಶಕಗಳು, ಸಾವಯವ ಗೊಬ್ಬರಗಳು, ಸಾವಯವ ಕೀಟನಾಶಕಗಳು, ಈ ರೀತಿಯ ಒಂದು ಉದ್ಯಮಗಳನ್ನು ಖಂಡಿತವಾಗಿ ಸ್ಥಾಪನೆ ಮಾಡ್ಬೋದು. ಅದೇ ರೀತಿಯ ಅಣಬೆ ಕೃಷಿಯನ್ನು ಮಾಡುವಂಥದ್ದಿರ್ಬೋದು ಅಥವಾ ಸಾವಯವ ಗೊಬ್ಬರಗಳ ಒಂದು ಉತ್ಪಾದನೆ ಮಾಡಿ ಮಾರಾಟ ಮಾಡುವಂಥದ್ದಿರ್ಬೋದು. ಇಂಥದ್ದಕ್ಕೂ ಕೂಡ ಯುವ ಜನತೆ ಇವತ್ತು ಬರಬಹುದಾಗಿದೆ. ಕೇವಲ ತೋಟಗಳನ್ನೇ ಮಾಡಬೇಕು ಅಂತ ಇಲ್ಲ, ಯುವಜನರಿಗೆ ಅದಕ್ಕೆ ಪೂರಕವಾದ ಉದ್ಯಮಗಳಲ್ಲೂ ಕೂಡ ಅವರಿಗೆ ಅವಕಾಶ ಇದೆ. ನರ್ಸರಿಗಳನ್ನು ಮಾಡ್ಕೋಬೋದು. ನರ್ಸರಿಗಳನ್ನು ಮಾಡಿ ಅದು ಸ್ವಲ್ಪ ಕೌಶಲ್ಯವನ್ನು ಇರುವಂಥ, ಕೌಶಲ್ಯವನ್ನು ಬಯಸುವಂಥ ಒಂದು ಫೀಲ್ಡ್ ಅದು. ಅಲ್ಲಿ ನರ್ಸರಿಗಳನ್ನು ಮಾಡಿಬಿಟ್ಟು ಅವರು ಅದನ್ನು ಅಲ್ಲಿ ಮುಂದುವರಿಲಿಕ್ಕೂ ಕೂಡ ಅವಕಾಶ ಇದೆ. ಕೃಷಿಯಲ್ಲಿ ಸಾಕಷ್ಟು ಅವಕಾಶಗಳು ಯುವಜನತೆಗಿದೆ ಇವತ್ತು.
ಸರ್, ಇನ್ನೊಂದೇನಂತ ಹೇಳಿದ್ರೆ, ತಾಲೂಕಿನಲ್ಲಿ ಈಗ ಇರುವ ಬೆಳೆಗಳನ್ನು ಹೊರತುಪಡಿಸಿ ಬೇರೆ ಯಾವ ಬೆಳೆ ಸೂಕ್ತ ಸರ್?
ಕಾರ್ಕಳದ ಸಾಂಪ್ರದಾಯಿಕ ಬೆಳೆಗಳು ಸಾಮಾನ್ಯವಾಗಿ ಗೇರು, ಅಡಿಕೆ ಮತ್ತು ತೆಂಗು, ಜೊತೆಗೆ ರಬ್ಬರ್ ಇತ್ತು. ಬಟ್ ಇವತ್ತಿನ ದಿನಗಳಲ್ಲಿ ಅಡಿಕೆ ಒಂದೇ ತನ್ನ ಪ್ರಾಬಲ್ಯವನ್ನು ಇಟ್ಕೊಂಡಿದೆ. ಗೇರು ಕಡಿಮೆಯಾಗಿದೆ, ತೆಂಗಿನ ಬೆಳೆಯು ಕೂಡ ವಿಸ್ತೀರ್ಣ ಕಮ್ಮಿ ಆಗ್ತಾಯಿದೆ, ರಬ್ಬರ್ ವಿಸ್ತೀರ್ಣನೂ ಕೂಡ ಕಡಿಮೆ ಆಗ್ತಾಯಿದೆ. ಕೇವಲ ಒಂದೇ ಬೆಳೆಯನ್ನು ಹೆಚ್ಚು ಜಾಗದಲ್ಲಿ ಬೆಳೆಯುವಂಥದ್ದಾಗಲಿ ಅಥವಾ ಅದರ ಮೇಲೆ ಹೆಚ್ಚು ಡಿಪೆಂಡ್ ಆಗುವಂಥದ್ದು ಕೂಡ ಒಳ್ಳೆಯದಲ್ಲ. ಜೊತೆಗೆ ಹೊಸ ಬೆಳೆಗಳನ್ನು ಕೂಡ ಇವತ್ತು ರೈತರು ನೋಡಬೇಕಾಗಿದೆ. ಹೊಸ ಬೆಳೆಗಳತ್ತ ಕೂಡ ಇವತ್ತು ರೈತರು ನೋಡಬೇಕಾಗಿದೆ. ಹೊಸ ಬೆಳೆಗಳು ಅಂದರೆ ಇವತ್ತು ಸಾಮಾನ್ಯವಾಗಿ ನಮ್ಮಲ್ಲಿ ಹೊಸ ಹಣ್ಣಿನ ಬೆಳೆಗಳು ತುಂಬ ಇವತ್ತು ಪ್ರಚಲಿತದಲ್ಲಿ ಬರ್ತಾ ಇದೆ. ಕಾರ್ಕಳದಲ್ಲಿ ಆ ನಿಟ್ಟಿನಲ್ಲಿ ನೋಡಿದರೆ ರಾಂಬೂಟಾನ್ ತುಂಬ ದೊಡ್ಡ ಮಟ್ಟದಲ್ಲಿ ಇವತ್ತು ಬರ್ತಾ ಇದೆ. ಮ್ಯಾಂಗೋಸ್ಟೀನ್ ಬರ್ತದೆ, ಡ್ರ್ಯಾಗನ್ ಫ್ರೂಟನ್ನು ಬೆಳೀತಾ ಇದ್ದಾರೆ. ಈ ರೀತಿ ಹೊಸ ಬೆಳೆಗಳತ್ತ ರೈತರು ಖಂಡಿತ ಹೋಗ್ಬೋದು. ಅನೇಕ ಬೆಳೆಗಳು ಇಲ್ಲಿಯ ಒಂದು ಹವಾಗುಣಕ್ಕೆ ಹೊಂದಿಕೊಳ್ತವೆ. ರಾಂಬೂಟಾನ್ ಆಗಲಿ, ಮ್ಯಾಂಗೋಸ್ಟೀನ್ ಆಗಲಿ, ಈ ಥರ ಜೊತೆಗೆ ನಿಂಬೆ ಇರ್ಬೋದು, ಸೀಬೆ ಬೆಳೆಯನ್ನು ಕೂಡ ಇಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಹಲಸು ಕೂಡ ಇವತ್ತು ಒಂದು ಉದ್ಯಮ ರೀತಿಯಲ್ಲಿ ಅಥವಾ ಒಂದು ಆರ್ಥಿಕ ಬೆಳೆಯಾಗಿ ಇವತ್ತು ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯ ಹೊಸ ಬೆಳೆಗಳತ್ತ ರೈತರು ಖಂಡಿತ ಹೋಗ್ಬೋದಾಗುತ್ತೆ.
ಸರ್, ಕಡಿಮೆ ವೆಚ್ಚದಲ್ಲಿ ಯಾವ ಬೆಳೆಯನ್ನ ಬೆಳೀಬೋದು ಸರ್?
ತೋಟಗಾರಿಕೆ ಬೆಳೆಗಳು ಸಾಮಾನ್ಯವಾಗಿ ಹೆಚ್ಚು ಒಂದು ಇನ್ವೆಸ್ಟ್ಮೆಂಟನ್ನು ಬಯಸುವಂಥ ಬೆಳೆಗಳು. ಅವು ಹೆಚ್ಚು ಮುತುವರ್ಜಿಯಾಗಿ ಬೆಳೆಯುವಂಥ ಬೆಳೆಗಳಾಗಿರ್ತವೆ. ಹೆಚ್ಚು ಇನ್ವೆಸ್ಟ್ಮೆಂಟನ್ನು ಅವು ಸಾಮಾನ್ಯವಾಗಿ ಬಯಸ್ತವೆ. ನಾವು ಹಾಗಾಗಿ ಕಡಿಮೆ ವೆಚ್ಚ, ನಾವು ಒಂದು ಜಾಗ, ಜಮೀನಿನ ಒಂದು ಗುಣ ಲಕ್ಷಣಗಳು, ಹಾಗೆ ನೀರಿನ ಲಭ್ಯತೆ, ಅದೇ ರೀತಿ ಆ ಒಂದು ರೈತನಿಗೆ ಒಂದು ಸಾಧ್ಯತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಸಾಧ್ಯತೆ, ಅದ್ರ ಮೇಲೆ ಒಂದು ಬೆಳೆಯನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸಾಮಾನ್ಯವಾಗಿ ಸ್ವಲ್ಪ ಹೆಚ್ಚು ಈ ವ್ಯವಸ್ಥೆಗಳಿಲ್ಲದಲ್ಲಿ, ನೀರಿನ ವ್ಯವಸ್ಥೆ ಇಲ್ಲ, ಹೆಚ್ಚು ಕಡಿಮೆ ಸ್ವಲ್ಪ ಮಣ್ಣಿನ ಗುಣ ಒಟ್ಟು ಉತ್ತಮ ಗುಣಮಟ್ಟದ ಜಾಗಗಳಿಲ್ಲ ಅಂತಾದಾಗ ಗೇರು ಒಂದು ಉತ್ತಮ ಬೆಳೆ, ಗೇರು ಉತ್ತಮ ಬೆಳೆ ಆಗುತ್ತೆ. ಅದು ಕಡಿಮೆ ವೆಚ್ಚದಲ್ಲಿ ಕಡಿಮೆ ಒಂದು ಇನ್ವೆಸ್ಟ್ಮೆಂಟನ್ನು ಜೊತೆಗೆ ಕಡಿಮೆ ಒಂದು ನಿರ್ವಹಣೆಯಲ್ಲಿ ಬೆಳೆಯುವಂಥ ಬೆಳೆ. ಇನ್ನು ಹೆಚ್ಚು ಈಗ ಮುಂದೆ ಹೋದಂತೆ ಈಗ ಹೆಚ್ಚು ಬಾಳೆ ಇರ್ಬೋದು, ಪಪ್ಪಾಯ ಇರ್ಬೋದು, ಇಂಥವು ಹೆಚ್ಚು ನಿರ್ವಹಣೆಯನ್ನು ಹೆಚ್ಚು ಇನ್ವೆಸ್ಟ್ಮೆಂಟನ್ನು ಬೆಳೆಯುವಂಥ ಬೆಳೆಗಳಿರ್ತವೆ.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಕಾರ್ಪೊರೇಟ್ ಜಾಬಲ್ಲಿ ಇದ್ದವರು ಕೂಡ ಈಗ ಅವರ ಮೂಲ ಒಂದು ಕೃಷಿ ಅಂತ ಹೇಳಿ ಬಂದಿದ್ದಾರೆ ಸರ್.
ಖಂಡಿತ ಖಂಡಿತ ತುಂಬ ಜನ ಈಗ ನಾವು ಕಾರ್ಕಳದಲ್ಲೇ ನೋಡೋದಿದ್ರೆ ತುಂಬ ಜನ ಹೊರಗಡೆ ಒಳ್ಳೆಯ ಒಂದು IT ಕಂಪನಿಗಳಲ್ಲಿ, ಹೊರಗಡೆ ಕಾರ್ಪೊರೇಟ್ ಕಂಪನಿಗಳಲ್ಲಿ ಇದ್ದಂಥವ್ರು ಇಲ್ಲಿ ಬಂದು ಈಗ ಕೃಷಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಅಂಥದ್ದೇನಿದೆ ಸರ್ ಕೃಷಿಯಲ್ಲಿ?
ಜೊತೆಗೆ ಅವರು ಅಲ್ಲಿ ಕೆಲವು ಜನ ಅಲ್ಲಿಯ ಜಾಬನ್ನು ಜೊತೆಗೆ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಕಾರ್ಕಳದಲ್ಲೇ ನಾವು ತುಂಬ ಜನ ಆ ಥರದವ್ರನ್ನ ಕಂಡು ಬರ್ತೇವೆ. ಅವರಿಗೆ ಹೊಸ ಹೊಸ ಬೆಳೆಗಳು ಬೇಕಾಗಿದೆ, ಹೊಸ ಹೊಸ ತಾಂತ್ರಿಕತೆಗಳನ್ನು ಅಳವಡಿಸಿಕೊಳ್ಳುವಂಥದ್ದು ಬೇಕಾಗಿದೆ. ಜೊತೆಗೆ ಕೃಷಿ ಅನ್ನೋದು ಒಂದು ಒಬ್ಬ ಮನುಷ್ಯನನ್ನು ಒಂದು ಸ್ಟೆಬಿಲೈಸ್ ಮಾಡುವಂಥದ್ದು, ಯಾವತ್ತೂ ಅವನಿಗೆ ನೆಮ್ಮದಿಯನ್ನು ಕೊಡುವಂಥದ್ದು. ಹಾಗಾಗಿ ಅಲ್ಲಿಯ ಒಂದು ಜಂಜಾಟದಿಂದ ಅವರು ಇಲ್ಲಿ ಬಂದು ಕೃಷಿಯಲ್ಲಿ ಸಂತೋಷವನ್ನು ಖಂಡಿತ ಕಾಣ್ತಾರೆ, ನೆಮ್ಮದಿಯನ್ನು ಕಾಣ್ತಾರೆ. ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ತುಂಬ ಜನ ಬರ್ತಾ ಆ ರೀತಿಯ ಹೊಸ ಕಾರ್ಪೊರೇಟ್ಗಳಿಂದ ಅಥವಾ ಈ ಥರ ಬರೋದ್ರಿಂದ ಕೃಷಿಯಲ್ಲಿ ಆಧುನಿಕತೆ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಹಾಗಾಗಿ ತುಂಬ ಒಳ್ಳೆಯ ಒಂದು ಬೆಳವಣಿಗೆ ಇದು.
ಸರ್, ಕೊನೆಯದಾಗಿ ನೀವು ಯುವ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಖಂಡಿತವಾಗಿಯೂ ಕೃಷಿಯೂ ಕೂಡ ಒಂದು ಒಳ್ಳೆಯ ವಲಯ. ಕೃಷಿಯನ್ನು ನಾವು ಬಿಟ್ಟು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಕೃಷಿ ಕರೋನಾ ಸಮಯದಲ್ಲಿ ನಮಗೆ ಕೃಷಿಯ ಮಹತ್ವ ಖಂಡಿತ ಅರಿವಾಗಿದೆ. ಯಾಕೆಂದರೆ ಹೆಚ್ಚಿನ ಜನ ವಾಪಸ್ಸು ಹಳ್ಳಿಗಳಿಗೆ ಬಂದಿರೋದು ಕರೋನಾ ಸಮಯದಲ್ಲಿ. ಕೃಷಿ ಯಾಕೆ ಬೇಕು ಅನ್ನೋದು ಕರೋನಾ ಸಮಯದಲ್ಲಿ ಗೊತ್ತಾಗಿದೆ. ನಾವು ಉಪ ಉದ್ಯಮಗಳನ್ನು ಮಾಡೋದು ಖಂಡಿತ ಒಳ್ಳೆಯದೇ, ಆದರೆ ಕೃಷಿಯನ್ನು ಬಿಟ್ಟು ಅದಕ್ಕೆ ಹೋಗುವಂಥದ್ದು ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಕೃಷಿಯೊಂದಿಗೆ ನಮ್ಮ ಬೇರೆ ಬೇರೆ ಉದ್ಯಮಗಳನ್ನು ಮಾಡ್ಕೊಂಡು ಹೋಗೋದು ತುಂಬ ಸೂಕ್ತ ಅಂತ ಅನಿಸುತ್ತೆ.
ಇಷ್ಟೊತ್ತು ನಮಗೆ ಒಳ್ಳೆ ರೀತಿಯ ಮಾಹಿತಿಯನ್ನು ಕೊಟ್ಟರು, ಧನ್ಯವಾದಗಳು sir.
Thank you. Thank you.